ಸಮಾಜ ಸೇವೆಯನ್ನ ಮಾಡಿ ಹೆಸರು ಗಳಿಸಿರುವಂತಹ ಮುಂದಿನ ಸಾಧಕಿ ಶ್ರೀಮತಿ ಕಾಂತಿ ಶೆಟ್ಟಿ.
ತೊಟ್ಟಿಲ ತೂಗುವ ಕೈ ದೇಶವನ್ನ ಆಳಬಲ್ಲದು ಎಂಬ ಸೂಕ್ತಿಗೆ ನಿದರ್ಶನವಾದವರು ಸಮಾಜ ಸೇವಕಿ, ಉದ್ಯಮಿ ಶ್ರೀಮತಿ ಕಾಂತಿ ಶೆಟ್ಟಿ. ಮೂಲತಃ ಉಡುಪಿ ಜಿಲ್ಲೆಯ ಕಾರ್ಕಳದ ಕಾನಂಗಿಯವರಾದ ಕಾಂತಿ ಶೆಟ್ಟಿಯವರ ಕಾರ್ಯ ಯೋಜನೆಗಳು ಅಪಾರ. ಚಿಕ್ಕ ವಯಸ್ಸಿನಲ್ಲೇ ಪತಿಯ ಅಗಲಿಕೆಯ ನೋವಲ್ಲೂ ಕುಟುಂಬವನ್ನ ಮುನ್ನಡೆಸಿದ ಛಲಗಾರ್ತಿ. ಬಿಜೆಪಿ ವಕ್ತಾರೆಯಾಗಿ, ಸಮಾಜ ಸೇವಕಿಯಾಗಿ ಮಾಡ್ತಿರೋ ಜನಪರ ಕಾರ್ಯಗಳು ಅಮೋಘ. ನಿರಂತರ ಮಹಿಳಾ ಆರ್ಥಿಕ ಸಬಲೀಕರಣ ಕಾರ್ಯದಲ್ಲಿ ತೊಡಗಿದ್ದಾರೆ. ನಮ್ಮ ಕುಟೀರ ಎಂಬ ಸಂಸ್ಥೆ ಮೂಲಕ ವಿಶೇಷ ಚೇತನ ಮಕ್ಕಳಿಗೆ ನೆರವಾಗ್ತಿದ್ದಾರೆ. ಕರೋನಾ ಸಂಕಷ್ಟದ ವೇಳೆ ನೊಂದವರ ಮುಖದಲ್ಲಿ ನಗು ಅರಳಿಸಿದ ಮಮತಾಮಯಿ. ಇವರ ಸಮಾಜಮುಖಿ ಕಾರ್ಯವನ್ನ ಪರಿಗಣಿಸಿ ಕನ್ನಡದ ನಂಬರ್ 1 ದಿನಪತ್ರಿಕೆ Vijayavani ವತಿಯಿಂದ ಶ್ರೇಷ್ಠ bengaluru ratna ಪ್ರಶಸ್ತಿ ನೀಡಿ ಗೌರವಿಸಲಾಗ್ತಿದೆ.
ಕರೋನಾ ಸಂದರ್ಭದಲ್ಲಿರ್ಬೋದು ಅಥವಾ ಎಲ್ಲ ಸಮಯದಲ್ಲೂ ಮಹಿಳೆಯರ ಬಗ್ಗೆ ಇರ್ಬೋದು, ನಾವು ಮಾಡಿರುವ ಅಲ್ಪ ಕೆಲಸವನ್ನು ಗುರುತಿಸಿ ಇವತ್ತು Vijayavani ನಮ್ಮನ್ನು ರೆಕಗ್ನೈಸ್ ಮಾಡಿದೆ. ನಿಜಕ್ಕೂ ಇದು ಖುಷಿ ತಂದಿದೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಇನ್ನು ನಮ್ಮ ಜವಾಬ್ದಾರಿ ಇನ್ನಷ್ಟು ಜಾಸ್ತಿ ಆಗಿದೆ. ಈ ಥರ ಒಂದು ರೆಕಗ್ನೈಸ್ ಮಾಡಿದಾಗ ವೇದಿಕೆಗಳಲ್ಲಿ ನಾವು ಮಾಡಿರೋದು ಅತ್ಯಲ್ಪ, ಇನ್ನಷ್ಟು ಮಾಡೋದಿದೆ ಅಂತ ಅನ್ನಿಸ್ತಾ ಇದೆ. ಮತ್ತೊಮ್ಮೆ ಈ ಒಂದು ವಾಹಿನಿ ಮುಖಾಂತರ Vijayavaniಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ.